ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರವೀಣ್. ಕುಂಭಮೇಳದ ಇತಿಹಾಸವನ್ನು ನಾನಿವತ್ತು ನಿಮ್ಮೆದುರು ತೆರೆದಿಡಲಿದ್ದೇನೆ. ಪ್ರಪಂಚವೇ ನೋಡುತ್ತಿರುವಂತಹ ಒಂದು ಸಮಾರಂಭ. ಇದನ್ನು ಭೂಮಿಯಿಂದ ಮಾತ್ರವಲ್ಲ, ಅಂತರಿಕ್ಷದಿಂದಲೂ ವೀಕ್ಷಿಸಬಹುದು. ಇದೊಂದು ನಂಬಿಕೆ, ಇತಿಹಾಸ ಮತ್ತು ಸಂಸ್ಕೃತಿಯ ಸಂಗಮದ ಬಹಳ ದೊಡ್ಡ ಜಾತ್ರೆಯಾಗಿದೆ. ಇದೇ ಮಹಾಕುಂಭಮೇಳ. ಅದು ತನ್ನ ಭವ್ಯತೆ ಹಾಗೂ ದಿವ್ಯತೆಯಿಂದ ಜಗತ್ತಿನ ಎಲ್ಲ ವರ್ಗದ ಜನರನ್ನು ತನ್ನತ್ತ ಆಕರ್ಷಿಸುತ್ತಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸುಮಾರು 4000 ಹೆಕ್ಟೇರ್ ವಿಸ್ತಾರವಾದ ಭೂಮಿಯಲ್ಲಿ ನಡೆಯುತ್ತಿರುವ ಈ ಮೇಳವು ಕೇವಲ ಒಂದು ಧಾರ್ಮಿಕ ಆಯೋಜನೆ ಮಾತ್ರವಲ್ಲ, ಸನಾತನ ಧರ್ಮೀಯರ ನಂಬಿಕೆಯ ಬಹಳ ದೊಡ್ಡ ಉತ್ಸವವಾಗಿದೆ. ಇಷ್ಟು ದೊಡ್ಡ ಉತ್ಸವದಲ್ಲಿ ಪ್ರಪಂಚದ ಮೂಲೆ ಮೂಲೆಯಿಂದಲೂ 60 ಕೋಟಿಗಿಂತಲೂ ಅಧಿಕ ಶ್ರದ್ಧಾಳುಗಳು ಬಂದಿದ್ದಾರೆ. 2013ರಲ್ಲಿ ಆಯೋಜನೆಗೊಂಡಿದ್ದ ಮಹಾಕುಂಭಮೇಳವು ಇಲ್ಲಿಯವರೆಗಿನ ಬಹಳ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವೆಂದು ನಂಬಲಾಗಿತ್ತು. ಆಗ 12 ಕೋಟಿಗಿಂತಲೂ ಅಧಿಕ ಶ್ರದ್ಧಾಳುಗಳು ಭಾಗವಹಿಸಿದ್ದರು. ಆದರೆ 2025ರ ಈ ಮಹಾಕುಂಭವು ಅದಕ್ಕಿಂತಲೂ ಭವ್ಯ ಹಾಗೂ ವಿಶಾಲವಾಗಿದೆ. ಇದಕ್ಕೆ ತಗುಲುವ ವೆಚ್ಚ ಸುಮಾರು 6,382 ಕೋಟಿ ರೂಪಾಯಿಗಳು. ಅಷ್ಟೇ ಅಲ್ಲ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಇಸ್ರೋನ ಹೇಳಿಕೆಯಂತೆ ಕುಂಭಮೇಳವು ಎಷ್ಟು ವಿಶಾಲವಾಗಿದೆ ಎಂದರೆ ಅದನ್ನು ಅಂತರಿಕ್ಷದಿಂದಲೂ ವೀಕ್ಷಿಸಬಹುದಂತೆ. ಕುಂಭಮೇಳದ ಬಗ್ಗೆ ವೇದ, ಪುರಾಣ ಹಾಗೂ ಗ್ರಂಥಗಳಲ್ಲಿ ಅದರ ಉಲ್ಲೇಖವಿದೆ. ಇದರ ಹಿಂದೆ ಏನಾದರೂ ಆಳವಾದ ರಹಸ್ಯ ಅಡಗಿದೆ. ಸೂರ್ಯನ ಮೊದಲ ಕಿರಣ ತ್ರಿವೇಣಿ ಸಂಗಮದ ಪವಿತ್ರ ಜಲವನ್ನು ಸ್ಪರ್ಶಿಸುವಾಗ ನಾಗಾಸಾಧುಗಳ ಒಂದು ವಿಶಾಲ ಸಮೂಹವು ಭಸ್ಮದಿಂದ ಅಲಂಕರಿಸಿದ ಶರೀರ, ಶಂಖನಾದ ಹಾಗೂ ಜಯಘೋಷಗಳೊಂದಿಗೆ ಶಾಹಿ ಸ್ನಾನಕ್ಕಾಗಿ ಮುನ್ನುಗ್ಗುತ್ತವೆ. ಕುಂಭದ ಶಾಹಿ ಸ್ನಾನದ ಈ ಪರಂಪರೆ ಪ್ರತಿ ಬಾರಿ ಜನರ ಮನದಲ್ಲಿ ಒಂದು ಪ್ರಶ್ನೆಯನ್ನುಂಟು ಮಾಡುತ್ತದೆ: ನಾಗಾಸಾಧುಗಳಿಗೆ ಯಾಕೆ ಮೊದಲ ಶಾಹಿ ಸ್ನಾನದ ಅಧಿಕಾರವನ್ನು ಕೊಡಲಾಗುತ್ತದೆ ಎಂದು. ಅವರನ್ನು ಅಷ್ಟೊಂದು ವಿಶಿಷ್ಟ ಹಾಗೂ ಗೌರವಯುತವಾಗಿ ನಡೆಸಿಕೊಳ್ಳಲು ಇತಿಹಾಸದಲ್ಲಿ ಏನಾದರೂ ಉತ್ತರವಿದೆಯೇ? ಮಹಾಕುಂಭದ ಆಯೋಜನೆ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತದೆ. ಆ ಜಾಗವು ಗಂಗಾ, ಯಮುನಾ ಹಾಗೂ ಸರಸ್ವತಿಯರ ಸಂಗಮವೆಂದು ನಂಬಲಾಗಿದೆ. ಆದರೆ ನಮ್ಮ ಮನದಲ್ಲಿ ಇನ್ನೊಂದು ಪ್ರಶ್ನೆ ಏಳುತ್ತದೆ. ಅದೇನೆಂದರೆ, ನಮ್ಮ ಧರ್ಮಗ್ರಂಥಗಳಲ್ಲಿ ಬರೆದಿದ್ದಂತಹ ಸರಸ್ವತಿ ನದಿ ಇದೀಗ ಯಾಕೆ ಅದೃಶ್ಯವಾಗಿದೆ ಎಂದು. ಇದೊಂದು ಧಾರ್ಮಿಕ ಕಾರಣವಾಗಿರಬಹುದೇ ಅಥವಾ ಅದರ ಹಿಂದೆ ಏನಾದರೂ ವೈಜ್ಞಾನಿಕವಾದ ರಹಸ್ಯ ಅಡಗಿದೆಯೇ? ನಿಜವಾಗಿಯೂ ಸರಸ್ವತಿ ಕಲಿಯುಗದಲ್ಲಿ ಅದೃಶ್ಯಳಾಗಿರುವಳೇ ಅಥವಾ ಅದೊಂದು ಭೂಗರ್ಭದ ಬದಲಾವಣೆಯ ಪರಿಣಾಮವೇ? ಈ ರಹಸ್ಯಗಳ ಉತ್ತರ ಹುಡುಕುವುದು ಎಷ್ಟೊಂದು ರೋಚಕವಾಗಿದೆ, ಅಷ್ಟೇ ಅದು ನಮ್ಮನ್ನು ಇತಿಹಾಸ ಹಾಗೂ ಸಂಸ್ಕೃತಿಯ ಆಳಕ್ಕೆ ಕರೆದೊಯ್ಯುತ್ತದೆ. ಈಗ ಅಕ್ಷಯವಟದ ವಿಷಯಕ್ಕೆ ಬರೋಣ. ಅದನ್ನು ಅಮರವೃಕ್ಷವೆಂದು ಕರೆಯಲಾಗುತ್ತದೆ.
ಈ ವೃಕ್ಷವು ಸೃಷ್ಟಿಯ ಆರಂಭ ಹಾಗೂ ಪ್ರಳಯ ಕಾಲದ ಸಾಕ್ಷಿ ಎಂದು ನಂಬಲಾಗಿದೆ. ಇದರ ಮಹತ್ವವು ಕೇವಲ ಧಾರ್ಮಿಕ ಮಾತ್ರವಲ್ಲದೆ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕವೂ ಆಗಿದೆ. ಈ ವೃಕ್ಷವು ಸಮಯದ ಲೆಕ್ಕವಿಲ್ಲದಷ್ಟು ಕಥೆಗಳನ್ನು ತನ್ನೊಳಗೆ ಹುದುಗಿಸಿಕೊಂಡಿದೆ. ಇದರ ರಹಸ್ಯವಾದರೂ ಏನು? ಈ ಮರವನ್ನು ಅಮರ ವೃಕ್ಷವೆಂದು ಯಾಕಾಗಿ ಕರೆಯಲಾಗುತ್ತದೆ? 2025ರ ಮಹಾಕುಂಭದಲ್ಲಿ ಭಾರತದ ಪ್ರಮುಖ 13 ಅಖಾಡಗಳು ಭಾಗವಹಿಸಿವೆ. ಪ್ರತಿ ಅಖಾಡವು ಅವುಗಳ ಬೇರೆ ಬೇರೆ ಇತಿಹಾಸ ಹಾಗೂ ಪರಂಪರೆಯನ್ನು ಒಳಗೊಂಡಿದೆ. ಈ ಬಾರಿ ವಿಶೇಷವೆಂದರೆ ಕಿನ್ನರ ಅಖಾಡವು ಭಾಗವಹಿಸಿದೆ. ಈ ಅಖಾಡವು ಸಮಾವೇಶದ ಪ್ರತೀಕ ಮಾತ್ರವಲ್ಲದೆ ಭಾರತದ ಸಮಾಜದಲ್ಲಿ ಒಂದು ಹೊಸ ಯೋಚನೆ ಹಾಗೂ ಬದಲಾವಣೆಯ ಪ್ರತೀಕವಾಗಿದೆ. ಕಿನ್ನರ ಅಖಾಡವನ್ನು ಈ ಬಾರಿ ವಿಶೇಷವಾಗಿ ಭಾಗವಹಿಸುವಂತೆ ಮಾಡಿದ ಉದ್ದೇಶವಾದರೂ ಏನು ಹಾಗೂ ಈ ಅಖಾಡದ ಇತಿಹಾಸ ಮತ್ತದರ ಪರಂಪರೆ ಹಾಗೂ ಮಹಾಕುಂಭದಲ್ಲಿ ಅದರ ಮಹತ್ವವೇನು? ಈ ಪ್ರಶ್ನೆಯ ಉತ್ತರ ಹಾಗೂ ಮಹಾಕುಂಭಕ್ಕೆ ಸಂಬಂಧಿಸಿದ ನೀವು ಕೇಳಿರದ ರಹಸ್ಯವನ್ನು ನಾವು ಈ ವಿಡಿಯೋದಲ್ಲಿ ನಿಮ್ಮೆದುರು ತೆರೆದಿಡಲಿದ್ದೇನೆ. ನೀವು ನಮ್ಮೊಂದಿಗೆ ಭಾಗಿಯಾಗಿ, ಯಾಕೆಂದರೆ ಇದು ಕೇವಲ ಜಾತ್ರೆ ಅಲ್ಲ, ನಂಬಿಕೆ, ಇತಿಹಾಸ ಹಾಗೂ ಸಂಸ್ಕೃತಿಯ ಸಂಗಮವಾಗಿದೆ. ಇದು ನಮ್ಮನ್ನು ನಮ್ಮ ಮೂಲಕ್ಕೆ ಕರೆದೊಯ್ಯುತ್ತದೆ. ನೀವೆಂದಾದರೂ ಯೋಚಿಸಿದ್ದೀರಾ, ಕುಂಭಮೇಳವು ಜಗತ್ತಿನ ಅತ್ಯಂತ ದೊಡ್ಡ ಮೇಳವೆಂದು ಹೇಳಲಾಗುತ್ತದೆ ಎಂದು? ಪ್ರಾಚೀನ ಗ್ರಂಥದಲ್ಲಿ ಇದರ ಸ್ಪಷ್ಟ ಉಲ್ಲೇಖವಿಲ್ಲ. ಆದರೂ ಅದು ಭಾರತದ ಬಹಳ ದೊಡ್ಡ ತೀರ್ಥವಾಗಿದೆ. ಅಷ್ಟೇ ಅಲ್ಲ, 2017ರಲ್ಲಿ ಯುನೆಸ್ಕೋ ಅದನ್ನು ಮಾನವತೆಯ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಶಾಮೀಲು ಮಾಡಿಕೊಂಡಿತು. ಇದರಿಂದಾಗಿ ಅದರ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ವಿಚಾರಗಳು ಮತ್ತೂ ಹೆಚ್ಚಿತು. ಕುಂಭ ಶಬ್ದವು ಸಂಸ್ಕೃತದಲ್ಲಿ ಕಲಶ ಅಥವಾ ಬಿಂದಿಗೆಯ ಪ್ರತೀಕವಾಗಿದೆ. ಆದರೆ ಈ ಸಾಮಾನ್ಯ ನೀರಿನ ಬಿಂದಿಗೆಯು ಇಷ್ಟೊಂದು ಮಹತ್ವಪೂರ್ಣ ಹೇಗಾಯಿತು? ಇದೊಂದು ಧಾರ್ಮಿಕ ಆಯೋಜನೆ ಮಾತ್ರವೇ ಅಥವಾ ಅದನ್ನು ವಿಶ್ವಮಟ್ಟದಲ್ಲಿ ವಿಶೇಷವಾಗಿಸಲು ಅದರ ಹಿಂದೆ ಏನಾದರೂ ರಹಸ್ಯ ಅಡಗಿದೆಯೇ? ಈ ವಿಡಿಯೋದಲ್ಲಿ ನಾನು ನಿಮಗೆ ಕುಂಭಮೇಳದ ಪ್ರಾರಂಭದಿಂದ ಅದರ ಅದ್ವಿತೀಯ ಯಾತ್ರೆಯ ಪ್ರತಿ ಘಟನಾವಳಿಗಳನ್ನು ವಿವರಿಸುತ್ತೇನೆ. ಈ ಮಹಾಪರ್ವದ ಇತಿಹಾಸವನ್ನು ತಿಳಿಯಲು ನಾವು ಎರಡು ಪ್ರಮುಖ ಪೌರಾಣಿಕ ಕಥೆಗಳ ಆಳಕ್ಕೆ ಇಳಿಯಬೇಕಾಗುತ್ತದೆ. ಇದರಿಂದ ಕುಂಭಮೇಳದ ಮಹತ್ವ ಮತ್ತು ಆಳವನ್ನು ತಿಳಿಯಬಹುದಾಗಿದೆ. ಪೌರಾಣಿಕ ಇತಿಹಾಸದ ಪ್ರಕಾರ ಕದ್ರು ಮತ್ತು ವಿನುತಾ ಎಂಬ ಇಬ್ಬರು ಅಕ್ಕ ತಂಗಿಯರಿದ್ದರು. ಅವರಿಬ್ಬರು ಋಷಿ ಕಶ್ಯಪರನ್ನು ವರಿಸಿದ್ದರು. ಅವರೊಳಗೆ ಒಂದು ಬಾರಿ ಪ್ರತಿಸ್ಪರ್ಧೆಯುಂಟಾಯಿತು. ಈ ಪ್ರತಿಸ್ಪರ್ಧೆಯು ನಡೆದಿದ್ದು ಹೀಗೆ. ಕದ್ರು ಋಷಿ ಕಶ್ಯಪರಲ್ಲಿ ಒಂದು ವರದಾನವನ್ನು ಕೇಳಿದ್ದಳು. ಅದು ತನಗೆ 1000 ಮಕ್ಕಳ ಭಾಗ್ಯ. ಆ ಮಕ್ಕಳು ವಿಷಯುಕ್ತವಾಗಿಯೂ ಅತ್ಯಂತ ಶಕ್ತಿಶಾಲಿಯೂ ಆಗಿರಬೇಕೆಂಬುದಾಗಿತ್ತು ಅವಳ ಬೇಡಿಕೆ. ಋಷಿ ಕಶ್ಯಪರು ಸಂತೋಷದಿಂದ ತಥಾಸ್ತು ಅಂದು ಬಿಟ್ಟರು. ಹೀಗೆ ಕದ್ರುವಿಗೆ 1000 ಮೊಟ್ಟೆಗಳು ಲಭ್ಯವಾಯಿತು. ಇದನ್ನು ನೋಡಿದ ವಿನುತಾ ಋಷಿ ಕಶ್ಯಪರಲ್ಲಿ ತಾನೂ ಒಂದು ವರದಾನವನ್ನು ಕೇಳಿದಳು. ಅವಳ ಬೇಡಿಕೆ ಹೀಗಿತ್ತು. ತನ್ನ ಪುತ್ರರು ಸಂಖ್ಯೆಯಲ್ಲಿ ಕದ್ರುವಿನ ಪುತ್ರರಿಗಿಂತ ಕಡಿಮೆ ಇದ್ದರು ಅವರು ಕದ್ರುವಿನ ಪುತ್ರರಿಗಿಂತ ಅಧಿಕ ಬಲಶಾಲಿ ಹಾಗೂ ಅದ್ವಿತೀಯರಾಗಿರಬೇಕೆಂಬುದಾಗಿತ್ತು ಅದು.
ಋಷಿ ಕಶ್ಯಪರು ಅವಳಿಗೂ ತಥಾಸ್ತು ಅಂದುಬಿಟ್ಟರು ಹಾಗೂ ವಿನುತಾಳಿಗೆ ಎರಡು ದೊಡ್ಡ ಮೊಟ್ಟೆಗಳು ಲಭ್ಯವಾದವು. ಸಮಯ ಕಳೆದಂತೆ ಕದ್ರುವಿನ 1000 ಮೊಟ್ಟೆಗಳು ಒಡೆಯತೊಡಗಿದವು. ಈ ಮೊಟ್ಟೆಗಳಿಂದ ವಿಷಕಾರಿ ಸರ್ಪಗಳ ಉತ್ಪತ್ತಿಯಾಯಿತು. ಕದ್ರು ಸರ್ಪಗಳ ಮಾತೆಯಾದಳು. ಮತ್ತೊಂದು ಕಡೆ ವಿನುತಾಳಿಗೆ ಲಭ್ಯವಾದ ಮೊಟ್ಟೆಗಳು ಒಡೆಯಲೇ ಇಲ್ಲ. ದಿನಗಳೆದಂತೆ ವಿನುತಾಳ ಅಸಹನೆ ಜಾಸ್ತಿಯಾಯಿತು. ಅವಳು ಕದ್ರುವಿನ 1000 ಮಕ್ಕಳನ್ನು ಎದುರಿಸಬಲ್ಲ ಮಕ್ಕಳ ನಿರೀಕ್ಷೆಯಲ್ಲಿದ್ದಳು. ಈ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಈ ಪ್ರತಿಸ್ಪರ್ಧೆ ಹಾಗೂ ಈ ಮೊಟ್ಟೆಗಳಿಂದ ಉತ್ಪತ್ತಿಯಾದ ಮಕ್ಕಳ ಕಥೆಯು ಮಹಾಕುಂಭಮೇಳ ಹಾಗೂ ಭಾರತೀಯ ಪರಂಪರೆಯಲ್ಲಿ ಆಳವಾಗಿ ಹುದುಗಿಕೊಂಡಿದೆ. ವಿನುತಾಳ ಮೊಟ್ಟೆ ಒಡೆಯದಿರಲು ಕಾರಣವೇನು? ಈ ಮೊಟ್ಟೆಗಳಿಂದ ಉತ್ಪತ್ತಿಯಾದ ಮಕ್ಕಳಿಗೆ ಕುಂಭಮೇಳದೊಂದಿಗೆ ಯಾವ ಸಂಬಂಧವಿದೆ? ಈ ಕಥೆಯ ಪರದೆಯನ್ನು ತೆರೆಯುತ್ತಾ ನಾವು ಕುಂಭಮೇಳದ ಮಹತ್ವ ಹಾಗೂ ಅದರ ಹಿಂದಿನ ರಹಸ್ಯವನ್ನು ಕಂಡುಹಿಡಿಯೋಣ. ನಮ್ಮೊಂದಿಗಿರಿ, ಯಾಕೆಂದರೆ ಈ ಅಧ್ಯಾಯ ನಿಮ್ಮನ್ನು ಭಾರತದ ಪೌರಾಣಿಕತೆಯ ಬಹಳ ರೋಚಕ ಅನುಭವಗಳನ್ನು ತೆರೆದಿಡುತ್ತದೆ. ವಿನುತಾಳ ಅಧೀರತೆ ಅವಳನ್ನು ಒಂದು ತಪ್ಪು ಹೆಜ್ಜೆ ಇಡಲು ಪ್ರೇರೇಪಿಸಿತು. ಅವಳು ಮಾಡಿದ ತಪ್ಪೆಂದರೆ ಸಮಯಕ್ಕೆ ಮೊದಲೇ ಆಕೆ ಒಂದು ಮೊಟ್ಟೆಯನ್ನು ಒಡೆದು ಬಿಟ್ಟಳು. ಆಗ ಆ ಮೊಟ್ಟೆಯೊಳಗಿನಿಂದ ಒಂದು ಅರ್ಧ ಶರೀರಿ ಪ್ರಾಣಿ ಹೊರಬಂತು. ಅದರ ಶರೀರ ಕೇವಲ ಸೊಂಟದವರೆಗೆ ಮಾತ್ರ ವಿಕಸನ ಹೊಂದಿತ್ತು. ಆ ಪ್ರಾಣಿ ಕೋಪದಿಂದ ವಿನುತಾಳಲ್ಲಿ ಹೇಳಿತು, ಮಾತೆ, ನೀನು ನನಗೆ ಅನ್ಯಾಯ ಮಾಡಿದ್ದೀಯಾ. ನನ್ನ ವಿಕಾಸ ಆಗುವ ಮುನ್ನವೇ ನಾನು ಜನಿಸುವಂತೆ ಮಾಡಿದೆ. ಆದರೆ ದಯಮಾಡಿ ನಿನ್ನಲ್ಲಿರುವ ಇನ್ನೊಂದು ಮೊಟ್ಟೆಗೂ ಈ ತರಹ ಮಾಡಬೇಡಿ ಎಂದು ಹೇಳಿ ಆ ಪ್ರಾಣಿ ಆಕಾಶದಲ್ಲಿ ಹಾರಿತು. ಅದರ ಹೆಸರನ್ನು ಅರುಣ ಎಂದಿರಿಸಲಾಯಿತು. ಮುಂದುವರೆದು ಅದೇ ಅರುಣ ಸೂರ್ಯದೇವರ ಸಾರಥಿಯಾದ. ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಒಂದು ದಿನ ಕದ್ರು ಮತ್ತು ವಿನುತಾ ಇಂದ್ರದೇವರ ಬಿಳಿ ಬಣ್ಣದ ಕುದುರೆ ಉಚ್ಚೈಶ್ರವಸ್ಸನ್ನು ನೋಡಿದರು. ಕುದುರೆಯ ಭವ್ಯತೆಯನ್ನು ನೋಡಿ ಅವರೀರ್ವರ ನಡುವೆ ಒಂದು ಪಂಥ ಉಂಟಾಯಿತು. ವಿನುತಾ ಅಂದಳು, ಈ ಕುದುರೆ ಪೂರ್ತಿ ಬಿಳಿ ಬಣ್ಣದ್ದಾಗಿದೆ. ಆಗ ಕದ್ರು ಅಂದಳು, ಇಲ್ಲ, ಅದರ ಬಾಲ ಕಪ್ಪಗಿದೆ. ಈ ಪಂಥಾಹ್ವಾನ ಕೇವಲ ಕುದುರೆಯ ಬಣ್ಣ ಮಾತ್ರವಲ್ಲ, ಅದು ಅವರ ಪ್ರತಿಷ್ಠೆಯ ವಿಷಯವೂ ಆಗಿತ್ತು. ಸೋತವರು ಗೆದ್ದವರ ದಾಸಿಯಾಗಿರಬೇಕಾಗಿತ್ತು. ಕದ್ರು ತಾನು ಈ ಶರ್ತದಲ್ಲಿ ಗೆಲ್ಲಲು ಒಂದು ಉಪಾಯ ಮಾಡಿದಳು. ಅವಳು ಅವಳ ನಾಗಪುತ್ರರಲ್ಲಿ ಸೂಕ್ಷ್ಮ ರೂಪ ಧರಿಸಿ ಕುದುರೆಯ ಬಾಲದಲ್ಲಿ ಅವಿತುಕೊಳ್ಳಲು ಹೇಳಿದಳು. ಯಾಕೆಂದರೆ ಅದು ಕಪ್ಪು ಬಣ್ಣದಲ್ಲಿ ಕಾಣಿಸಲೆಂದು. ಮಕ್ಕಳು ತನ್ನ ತಾಯಿಯ ಮಾತನ್ನು ಪಾಲಿಸಿದರು. ಹಾಗಾಗಿ ಕುದುರೆಯ ಬಾಲ ಕಪ್ಪಾಗಿ ಕಾಣಿಸತೊಡಗಿತು. ಈ ತರಹ ಕದ್ರು ಪಂಥ ಗೆದ್ದಳು ಹಾಗೂ ವಿನುತಾ ಅವಳ ದಾಸಿಯಾದಳು. ಕೆಲ ಸಮಯದ ಬಳಿಕ ವಿನುತಾಳ ಇನ್ನೊಂದು ಮೊಟ್ಟೆಯಿಂದ ಅದ್ಭುತವಾದ ಹಾಗೂ ಶಕ್ತಿಶಾಲಿಯಾದ ಪ್ರಾಣಿಯೊಂದು ಜನಿಸಿತು. ಅದರ ಆಕೃತಿ ಗರುಡ ಪಕ್ಷಿಯ ತರವಿತ್ತು. ಅದರ ಶಕ್ತಿ ಅದ್ವಿತೀಯವಾಗಿತ್ತು. ಇದೇ ಗರುಡನನ್ನು ನಾವು ಪೌರಾಣಿಕ ಕಥೆಗಳಲ್ಲಿ ಮಹಾವಿಷ್ಣುವಿನ ವಾಹನವಾಗಿ ಕೇಳಲ್ಪಟ್ಟಿದ್ದೇವೆ. ಗರುಡನ ಜನ್ಮ ಹಾಗೂ ಆತನ ಅಸಾಧಾರಣ ಯಾತ್ರೆಯ ಕತೆ ರೋಮಾಂಚಕ ಮಾತ್ರವಲ್ಲ, ಅದು ಈ ಪವಿತ್ರ ಕುಂಭಮೇಳದ ಮಹತ್ವವನ್ನು ಸಾರುವಂತಿದೆ. ಗರುಡ ತನ್ನ ತಾಯಿ ವಿನುತಾ ಕದ್ರು ಹಾಗೂ ಆಕೆಯ 1000 ಪುತ್ರರ ದಾಸಿಯಾಗಿದ್ದಾಳೆಂದು ತಿಳಿದುಕೊಂಡಾಗ ಆತನಿಗೆ ಆಕ್ರೋಶ ಹಾಗೂ ತಾಯಿಯ ಬಗ್ಗೆ ಮಮತೆ ಜಾಗೃತವಾಯಿತು. ಗರುಡನು ಸರ್ಪಗಳಲ್ಲಿ ವಿನುತಾಳ ಮುಕ್ತಿಗೆ ಉಪಾಯವನ್ನು ಕೇಳಿದನು.
ಆಗ ಸರ್ಪಗಳು, ನೀನು ವೈಕುಂಠದಿಂದ ನಮಗೆ ಅಮೃತ ಕಲಶವನ್ನು ತಂದುಕೊಟ್ಟಲ್ಲಿ ನಾವು ನಿಮ್ಮ ತಾಯಿಯನ್ನು ದಾಸತ್ವದಿಂದ ಮುಕ್ತಿಗೊಳಿಸುತ್ತೇವೆ ಎಂದವು. ಗರುಡನು ಅವರ ಶರ್ತವನ್ನು ಒಪ್ಪಿಕೊಂಡನು. ವೈಕುಂಠಧಾಮದವರೆಗಿನ ಆತನ ಯಾತ್ರೆ ಸುಲಭದ್ದಾಗಿರಲಿಲ್ಲ. ಗರುಡ ತನ್ನ ಅದ್ವಿತೀಯ ಶಕ್ತಿ ಸಾಮರ್ಥ್ಯಗಳಿಂದ ಅಮೃತ ಕಲಶವನ್ನು ಪಡೆದುಕೊಂಡನು. ದೇವತೆಗಳೆಲ್ಲ ಸೇರಿ ಈತನಿಗೆ ತಡೆಯುಂಟು ಮಾಡಿದರು. ಗರುಡನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಕೊನೆಯದಾಗಿ ಭಗವಾನ್ ವಿಷ್ಣುವೇ ಗರುಡನಿಗೆದುರಾಗಿ ನಿಂತುಬಿಟ್ಟರು ಹಾಗೂ ಆತನಲ್ಲಿ ಕೇಳಿದರು, ನಿನಗೆ ಅಮೃತವನ್ನು ಕುಡಿಯುವ ಉದ್ದೇಶವಿಲ್ಲದಿದ್ದರೂ ನೀನು ಯಾಕೆ ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದೀಯಾ ಎಂಬುದಾಗಿ. ತಾನು ಇದನ್ನು ಕೇವಲ ತನ್ನ ತಾಯಿಯನ್ನು ದಾಸಮುಕ್ತಗೊಳಿಸುವುದಕ್ಕಾಗಿ ಮಾಡುತ್ತಿದ್ದೇನೆ ಅಂದಾಗ ಮಹಾವಿಷ್ಣು ಆತನ ಭಕ್ತಿ ಮತ್ತು ಸಾಹಸದಿಂದ ಪ್ರಸನ್ನಗೊಂಡು, ನಾನು ನಿನಗೆ ಅಮೃತ ಕಲಶವನ್ನು ಒಯ್ಯಲು ಬಿಟ್ಟರೆ ನೀನು ಯಾವತ್ತಿಗೂ ನನ್ನ ವಾಹನವಾಗಿರಬೇಕಾಗುತ್ತದೆ ಎಂದಾಗ ಈ ಶರ್ತವನ್ನು ಗರುಡ ಒಪ್ಪಿಕೊಂಡನು. ಗರುಡ ಅಮೃತ ಕಲಶವನ್ನು ಹೊತ್ತುಕೊಂಡು ಸರ್ಪಗಳ ಬಳಿ ತಲುಪಿದನು. ಆದರೆ ಆತ ಸರ್ಪಗಳಿಗೆ ಅದನ್ನು ನೀಡಿದ ತಕ್ಷಣ ಮಹಾವಿಷ್ಣು ತನ್ನ ಮಾಯಾಶಕ್ತಿಯಿಂದ ಅಮೃತ ಕಲಶವನ್ನು ಅಲ್ಲಿಂದ ಅದೃಶ್ಯವನ್ನಾಗಿಸಿದರು. ಹೀಗೆ ಗರುಡ ತನ್ನ ತಾಯಿಯನ್ನು ಸರ್ಪಗಳ ದಾಸತ್ವದಿಂದ ಮುಕ್ತಿಗೊಳಿಸಿದನು. ಈ ಪ್ರಯತ್ನದಲ್ಲಿ ಇಂದ್ರನು ಗರುಡನ ಮೇಲೆ ಅನೇಕ ಬಾರಿ ದಾಳಿ ಮಾಡಿದ್ದನು. ಆದರೆ ಗರುಡನ ಅಪಾರ ಶಕ್ತಿಯ ಮುಂದೆ ಇಂದ್ರ ಪ್ರತಿ ಬಾರಿಯೂ ಸೋಲೊಪ್ಪಿಕೊಳ್ಳಬೇಕಾಯಿತು. ಗರುಡನು ಅಮೃತ ಕಲಶವನ್ನು ಕೊಂಡೊಯ್ಯುವಾಗ ಅಮೃತದ 4 ಬಿಂದುಗಳು ಭೂಮಿಯ 4 ಜಾಗಗಳಲ್ಲಿ ಬಿದ್ದುಬಿಟ್ಟಿತು. ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಹಾಗೂ ನಾಸಿಕ್. ಇದೇ ಕಾರಣದಿಂದ ಈ 4 ಸ್ಥಳಗಳಲ್ಲಿ ಕುಂಭಮೇಳಗಳು ನಡೆಯುತ್ತವೆ. ಮುಂದುವರಿಯುವುದಕ್ಕಿಂತ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ, ಈ ವಿಡಿಯೋವನ್ನು ನೀವು ಇಷ್ಟಪಟ್ಟಲ್ಲಿ ಇದನ್ನು ಲೈಕ್ ಮಾಡಲು ಮರೆಯದಿರಿ ಹಾಗೂ ನಮ್ಮ ಚಾನೆಲ್ ಅನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ನಿಮಗೆ ಕೇವಲ ಒಂದು ಸೆಕೆಂಡಿನ ಕೆಲಸ. ಇದರಿಂದ ನಮಗೆ ಇನ್ನೂ ಒಳ್ಳೆಯ ಕಂಟೆಂಟ್ಗಳನ್ನು ನೀಡಲು ಪ್ರೇರೇಪಿಸುತ್ತದೆ. ಈಗ ಕಥೆಯನ್ನು ಮುಂದುವರಿಸೋಣ. ಈ ಮಹಾಕುಂಭಮೇಳವನ್ನು ಆಳವಾಗಿ ಅಭ್ಯಸಿಸೋಣ. ಎರಡನೇ ಕಥೆ, ಅದು ಸಮುದ್ರ ಮಂಥನದ ಅದ್ಭುತ ಕಥೆ. ಇದು ಕೇವಲ ದೇವತೆ ಮತ್ತು ಅಸುರರ ಮಧ್ಯದ ಸಂಘರ್ಷದ ಕಥೆಯಲ್ಲ. ಇದರಿಂದಾಗಿ ಸೃಷ್ಟಿಯ ದೆಸೆಯೇ ಬದಲಾಯಿತು. ಇದೆಲ್ಲ ಶುರುವಾದದ್ದು ಹೀಗೆ. ಒಂದು ಬಾರಿ ಮಹರ್ಷಿ ದುರ್ವಾಸರು ತನಗೆ ಮಹಾವಿಷ್ಣು ನೀಡಿದ ಕಮಲದ ಮಾಲೆಯನ್ನು ದೇವರಾಜ ಇಂದ್ರನಿಗೆ ಸಂತೃಪ್ತಿಯಿಂದ ನೀಡಿದರು. ಆದರೆ ಇಂದ್ರನು ತನ್ನ ಶಕ್ತಿ ಹಾಗೂ ವೈಭವದ ಅಹಂಕಾರದ ಮದದಿಂದಾಗಿ ಆ ಮಾಲೆಯನ್ನು ಆದರಿಸಲಿಲ್ಲ. ಆತ ಅದನ್ನು ತನ್ನ ಆನೆ ಐರಾವತದ ತಲೆಯ ಮೇಲಿರಿಸಿದನು. ಐರಾವತವು ಆ ಮಾಲೆಯನ್ನು ಕೆಳಕ್ಕೆ ಬೀಳಿಸಿ ತನ್ನ ಕಾಲುಗಳಿಂದ ಹೊಸಕಿ ಹಾಕಿತು. ಈ ದೃಶ್ಯವನ್ನು ನೋಡಿದ ಮಹರ್ಷಿ ದುರ್ವಾಸರು ಅವಮಾನದಿಂದ ಕ್ರೋಧಗೊಂಡು ಇಂದ್ರನಿಗೆ, ನಿನ್ನ ಸಂಪೂರ್ಣ ವೈಭವ ನಷ್ಟಗೊಳ್ಳಲಿ ಹಾಗೂ ಎಲ್ಲಾ ದೇವತೆಗಳು ತನ್ನ ಶಕ್ತಿಯನ್ನು ಕಳೆದುಕೊಳ್ಳಲಿ ಎಂದು ಶಪಿಸಿದರು. ಈ ಶಾಪದಿಂದಾಗಿ ದೇವತೆಗಳೆಲ್ಲ ದುರ್ಬಲಗೊಂಡು ಅಸುರರಿಂದ ಪರಾಜಯಗೊಳ್ಳುವಂತಾಯಿತು. ತಾವು ಕಳೆದುಕೊಂಡ ಶಕ್ತಿಗಳು ಹಾಗೂ ವೈಭವಗಳನ್ನೆಲ್ಲ ಪುನಃ ಪಡೆದುಕೊಳ್ಳಲು ದೇವತೆಗಳೆಲ್ಲ ಬ್ರಹ್ಮದೇವರ ಬಳಿ ಬಂದರು. ಬ್ರಹ್ಮದೇವರು ಅವರಿಗೆ, ನೀವು ಸಮುದ್ರ ಮಂಥನ ಮಾಡಿ, ಅದರಿಂದ ಬರುವಂತಹ ಅಮೃತಪಾನ ಮಾಡಿ, ಇದರಿಂದ ನೀವು ಅಮರರಾಗುವಿರಿ ಹಾಗೂ ನಿಮ್ಮೆಲ್ಲ ಶಕ್ತಿಗಳನ್ನು ನೀವು ಪುನಃ ಪಡೆದುಕೊಳ್ಳುವಿರಿ ಎಂದರು. ಕೇವಲ ದೇವತೆಗಳಿಂದ ಇದು ಸಾಧ್ಯವಿಲ್ಲದ ಕಾರಣ ಈ ಪ್ರಸ್ತಾವನೆಯನ್ನು ಅಸುರ ರಾಜ ಬಲಿಚಕ್ರವರ್ತಿಯ ಮುಂದಿಟ್ಟಾಗ ಅವರು ಅದನ್ನು ಒಪ್ಪಿಕೊಂಡರು. ಸಮುದ್ರ ಮಂಥನದ ಪ್ರಕ್ರಿಯೆ ಆರಂಭಗೊಂಡಿತು. ಅದಕ್ಕಾಗಿ ಕಡಗೋಲಾಗಿ ಮಂದರ ಪರ್ವತವನ್ನು, ಹಗ್ಗವಾಗಿ ವಾಸುಕಿ ಸರ್ಪವನ್ನು ಉಪಯೋಗಿಸಲಾಯಿತು. ಈ ಮಹಾಯೋಜನೆ ಶ್ರಾವಣ ಮಾಸದಲ್ಲಿ ಶುರುವಾಯಿತು. ಇದರಿಂದ ಸೃಷ್ಟಿಯಲ್ಲಿರುವ ಅನೇಕ ಶಕ್ತಿಗಳು ಹಾಗೂ ರತ್ನಗಳು ಪ್ರಕಟಗೊಂಡವು. ಹಾಗೆಯೇ ಸಮುದ್ರ ಮಂಥನದಿಂದ ಅಮೃತದ ಕಲಶ ಹೊರಬಂದಾಗ ದೇವಾಸುರರಲ್ಲಿ ಅದನ್ನು ಪಡೆಯಲು ಸಂಘರ್ಷವು ಶುರುವಾಯಿತು. ಅಮೃತದ ಒಂದು ಬಿಂದು ಸಿಕ್ಕಿದರೂ ತಾವು ಅಮರರಾಗುವೆವೆಂದು ಎರಡು ಪಕ್ಷಗಳಿಗೂ ತಿಳಿದಿತ್ತು. ಈ ಸಂಘರ್ಷದ ನಡುವೆ ಅಮೃತದ ಕೆಲ ಬಿಂದುಗಳು ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಹಾಗೂ ನಾಶಿಕ್ನ ಪವಿತ್ರ ಭೂಮಿಯಲ್ಲಿ ಬಿತ್ತು. ಈ ಕಾರಣದಿಂದಾಗಿ ಈ ನಾಲ್ಕು ಜಾಗಗಳಲ್ಲಿ ಕುಂಭಮೇಳ ಆಯೋಜನೆಗೊಳ್ಳುತ್ತದೆ. ಕುಂಭಮೇಳದ ಇತಿಹಾಸ ಕೇವಲ ಅಮೃತದ ಗಳಿಕೆಗೆ ಸೀಮಿತವಾಗಿರದೆ ಅದರಲ್ಲಿ ಸೃಷ್ಟಿ, ಸಮರ್ಪಣೆ ಮತ್ತು ಬಲಿದಾನದ ಕಥೆಯನ್ನೊಳಗೊಂಡಿದೆ. ವಾಮನ ಪುರಾಣದ ಅನುಸಾರ ಅಮೃತ ಕುಂಭ ಸಮುದ್ರ ಮಂಥನದಲ್ಲಿ ಸಿಕ್ಕಿದಾಗ ಆಚಾರ್ಯ ಬೃಹಸ್ಪತಿ ಇಂದ್ರಪುತ್ರ ಜಯಂತನಲ್ಲಿ ಆ ಅಮೃತ ಕುಂಭವನ್ನು ಹಿಡಿದುಕೊಂಡು ಕೂಡಲೇ ಓಡಿ ಹೋಗಲು ನಿರ್ದೇಶಿಸಿದರಂತೆ. ಆದರೆ ಅದು ಅಷ್ಟು ಸುಲಭವಾಗಿರಲಿಲ್ಲ. ದೈತ್ಯರು 12 ದಿನಗಳ ತನಕ ಆತನನ್ನು ಹಿಂಬಾಲಿಸಿದರು. ಅದು ಮನುಷ್ಯರ ಲೆಕ್ಕದಲ್ಲಿ 12 ವರ್ಷಗಳಿಗೆ ಸಮಾನ. ಈ ಘಟನೆಯಿಂದ ಅಮೃತ ಕುಂಭದಿಂದ ಅಮೃತದ ಬಿಂದುಗಳು ತ್ರಿಲೋಕದ 12 ಸ್ಥಾನಗಳಲ್ಲಿ ಬಿತ್ತು. ಅವುಗಳಲ್ಲಿ 8 ಸ್ಥಳಗಳು ದೇವಲೋಕದಲ್ಲಿದ್ದರೆ ಉಳಿದ 4 ಸ್ಥಳಗಳು ಭೂಮಿಯಲ್ಲಿದ್ದವು. ಈ 4 ಸ್ಥಳಗಳು ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಹಾಗೂ ನಾಶಿಕ್. ಹಾಗಾಗಿ ಪವಿತ್ರವಾದ ಈ 4 ಜಾಗಗಳಲ್ಲಿ ಕುಂಭಮೇಳದ ಆಯೋಜನೆ ಶುರುವಾಯಿತು. ಆದರೆ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಶ್ರೀಮದ್ ಭಾಗವತ ಪುರಾಣದ ಅನುಸಾರ ಸಮುದ್ರ ಮಂಥನದಲ್ಲಿ ದೊರಕಿದ 14 ರತ್ನಗಳ ವಿವರಣೆ ಸಿಗುತ್ತದೆ. ಅವುಗಳಲ್ಲಿ ಎಲ್ಲದಕ್ಕಿಂತ ಮೊದಲು ಹಾಗೂ ಎಲ್ಲದಕ್ಕಿಂತ ಭಯಾನಕವಾದದ್ದು ಹಾಲಾಹಲ ಅಥವಾ ಕಾಲಕೋಟ ವಿಷ. ಈ ವಿಷದ ಜ್ವಾಲೆಗಳಿಂದ ದೇವತೆಗಳು, ದಾನವರು ಹಾಗೂ ಪೂರ್ತಿ ಸೃಷ್ಟಿ ಬೇಯತೊಡಗಿತು. ಸೃಷ್ಟಿಯನ್ನು ರಕ್ಷಿಸಲು ಭಗವಾನ್ ಶಿವನು ಘಾತಕವಾದ ಹಾಲಾಹಲ ವಿಷವನ್ನು ತನ್ನ ಕಂಠದಲ್ಲಿ ಧಾರಣೆ ಮಾಡಿದನು. ವಿಷದ ತೀವ್ರತೆಯಿಂದ ಶಿವನ ಕಂಠವು ನೀಲವರ್ಣದಿಂದ ಕೂಡಿತು. ಈ ಕಾರಣದಿಂದಾಗಿ ಶಿವನನ್ನು ನೀಲಕಂಠ ಎಂದು ಕರೆಯುತ್ತಾರೆ. ವಿಷದ ಪ್ರಭಾವವನ್ನು ಕಡಿಮೆಗೊಳಿಸುವುದು ಅತಿ ಅಗತ್ಯವಾಗಿತ್ತು. ಆದ್ದರಿಂದ ದೇವತೆಗಳು, ದಾನವರೆಲ್ಲ ಸೇರಿಕೊಂಡು ಶಿವನಿಗೆ ಶೀತಲ ಜಲವನ್ನು ಅರ್ಪಿಸಿದರು. ಈ ನೀರು ಶಿವನ ದೇಹದ ತಾಪವನ್ನು ಶಾಂತಗೊಳಿಸಿತು. ಈ ಕಾರಣದಿಂದಾಗಿ ಶ್ರಾವಣ ಮಾಸದಲ್ಲಿ ಶಿವನಿಗೆ ಜಲಾಭಿಷೇಕ ಮಾಡಲಾಗುತ್ತದೆ. ಈ ಪರಂಪರೆ ಕೇವಲ ಒಂದು ಧಾರ್ಮಿಕ ಕ್ರಿಯೆ ಮಾತ್ರವಲ್ಲ, ಸೃಷ್ಟಿಯ ರಕ್ಷಣೆಗಾಗಿ ಈಶ್ವರನು ಮಾಡಿದ ಸಮರ್ಪಣೆ ಹಾಗೂ ಬಲಿದಾನವನ್ನು ನೆನಪಿಸುತ್ತದೆ. ಭಗವಾನ್ ಶಂಕರನು ಸೃಷ್ಟಿಯ ರಕ್ಷಣೆಗಾಗಿ ಸಮುದ್ರ ಮಂಥನದಿಂದ ಲಭಿಸಿದ ಹಾಲಾಹಲವನ್ನು ಕುಡಿಯುತ್ತಿದ್ದಾಗ ಅದರ ಕೆಲ ಬಿಂದುಗಳು ಭೂಮಿಯ ಮೇಲೆ ಬಿತ್ತೆಂದು ಹೇಳಲಾಗುತ್ತದೆ. ಆ ಗಾಢವಾದ ವಿಷವನ್ನು ನೆಕ್ಕಿದಂತಹ ಸರ್ಪಗಳ ಕುಲವೆಲ್ಲ ವಿಷಮಯವಾಯಿತು ಎಂದು ನಂಬಲಾಗಿದೆ. ಅದರೊಂದಿಗೆ ಉಳಿದ ವಿಷವನ್ನು ಕೆಲ ಜಂತುಗಳು ನೆಕ್ಕಿ ಅವು ವಿಷಜಂತುಗಳಾದವೆಂದು ಪ್ರತೀತಿ. ಅವುಗಳ ವಿಷ ಈಗಲೂ ಘಾತಕವೆಂದು ನಂಬಲಾಗಿದೆ. ಹಾಲಾಹಲ ವಿಷದ ನಂತರ ಸಮುದ್ರ ಮಂಥನದಿಂದ ಹಲವಾರು ರತ್ನಗಳು ಹೊರಬಂದವು. ಅವುಗಳಲ್ಲಿ ಕಾಮಧೇನು, ಹಸು, ಕಲ್ಪವೃಕ್ಷ, ಕೌಸ್ತುಭಮಣಿ, ಉಚ್ಚೈಶ್ರವಸ್ ಅಶ್ವ, ಐರಾವತ ಆನೆ, ರಂಭ ಅಪ್ಸರೆ, ಸುರೆ, ಮದಿರೆ, ಲಕ್ಷ್ಮೀದೇವಿ, ಚಂದ್ರ, ಶಾರಂಗ ಧನುಸ್ಸು, ಭಗವಾನ್ ಧನ್ವಂತರಿ, ಪಾಂಚಜನ್ಯ ಶಂಖ, ಕೊನೆಯದಾಗಿ ಅಮೃತ ಕುಂಭ ಹೊರಬಂತು. ಅಮೃತ ಕಲಶ ಹೊರಬಂದಾಗ ಅದಕ್ಕಾಗಿ ದೇವತೆಗಳು ಹಾಗೂ ದಾನವರಲ್ಲಿ ಸಂಘರ್ಷ ಉಂಟಾಯಿತು. ಭಗವಾನ್ ವಿಷ್ಣು ಮೋಹಿನಿಯ ರೂಪಧಾರಣ ಮಾಡಿ ದೇವತೆಗಳಿಗೆ ಅಮೃತಪಾನ ಮಾಡಿಸಿದರು. ಆದರೆ ಆ ಸಂದರ್ಭದಲ್ಲಿ ಅಮೃತದ ಕೆಲ ಬಿಂದುಗಳು ಭೂಮಿಯ ಮೇಲೆ ಬಿದ್ದು ಬಿಟ್ಟವು. ಅವೇ 4 ಪವಿತ್ರ ಸ್ಥಳಗಳಾಗಿವೆ: ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಶಿಕ್. ಈ ಜಾಗಗಳಲ್ಲಿ ಕುಂಭಮೇಳದ ಆಯೋಜನೆ ಪ್ರಾರಂಭಗೊಂಡಿತು. ಈ ಜಾಗಗಳು ಅಮರತ್ವದ ಪ್ರತೀಕವೆಂದು ನಂಬಲಾಗಿದೆ. ಈಗ ಪ್ರಯಾಗ್ರಾಜ್ನ ಬಗ್ಗೆ ಮಾತನಾಡೋಣ. ಇಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿಯರ ಸಂಗಮ ಸ್ಥಳವೆಂದು ನಂಬಲಾಗಿದೆ. ಗಂಗಾ ಮತ್ತು ಯಮುನೆಯರ ಸಂಗಮ ಸ್ಪಷ್ಟ ರೂಪದಲ್ಲಿ ಕಾಣಿಸುತ್ತದೆ. ಆದರೆ ಸರಸ್ವತಿ ನದಿ ಅದೃಶ್ಯವಾಗಿದೆ. ಆದರೂ ಆ ಸ್ಥಳವನ್ನು ತ್ರಿವೇಣಿ ಸಂಗಮ ಎಂದು ಯಾಕೆ ಕರೆಯಲಾಗುತ್ತದೆ? ಸರಸ್ವತಿ ನದಿಯು ಮಾಯವಾಗಿರುವುದು ಒಂದು ರಹಸ್ಯವಾಗಿದೆ. ಪೌರಾಣಿಕ ಕಥೆಗಳ ಅನುಸಾರ ಸರಸ್ವತಿ ಕಲಿಯುಗದ ಪಾಪಗಳಿಂದ ರಕ್ಷಿಸಿಕೊಳ್ಳಲು ತನ್ನನ್ನು ತಾನೇ ಮರೆಮಾಚಿಕೊಂಡಿದ್ದಳು. ಅದೇ ಕೆಲವು ಐತಿಹಾಸಿಕ ಹಾಗೂ ವೈಜ್ಞಾನಿಕ ಮಾನ್ಯತೆಗಳ ಅನುಸಾರ ಸರಸ್ವತಿ ನದಿಯ ಪ್ರವಾಹವು ಭೂಗರ್ಭದಲ್ಲಿನ ಪರಿವರ್ತನೆಗಳ ಕಾರಣದಿಂದ ಅದೃಶ್ಯಗೊಂಡಿದೆ ಎಂದು. ಆದರೂ ಸರಸ್ವತಿ ನದಿಯ ಉಪಸ್ಥಿತಿ ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಿದೆ. ಋಗ್ವೇದದಲ್ಲಿ ಆಕೆಯನ್ನು ಜ್ಞಾನ ಹಾಗೂ ವಿದ್ಯೆಯ ದೇವಿಯ ರೂಪದಲ್ಲಿ ವರ್ಣಿಸಲಾಗಿದೆ. ಸರಸ್ವತಿ ನದಿ ವಾಸ್ತವದಲ್ಲಿ ಅಸ್ತಿತ್ವದಲ್ಲಿ ಇತ್ತಾ ಅಥವಾ ಅದೊಂದು ಕೇವಲ ಮನುಷ್ಯರ ಗ್ರಹಿಕೆಯೇ? ಈ ಎಲ್ಲ ವಿಚಾರಗಳನ್ನು ತಿಳಿಯಲು ನಾವು ಇತಿಹಾಸ ಮತ್ತು ಪೌರಾಣಿಕ ಕಥೆಗಳ ಆಳಕ್ಕೆ ಇಳಿಯಬೇಕಾಗುತ್ತದೆ. ಬನ್ನಿ, ಈ ರಹಸ್ಯವನ್ನು ಇನ್ನಷ್ಟು ವಿಸ್ತಾರವಾಗಿ ನೋಡೋಣ. ಮಹಾಭಾರತದ ಶಲ್ಯ ಪರ್ವದಲ್ಲಿ ಸರಸ್ವತಿಯ ಹೆಸರಲ್ಲಿ 7 ನದಿಗಳ ಉಲ್ಲೇಖವಿದೆ. ಅದೇ ಶ್ರೀಮದ್ ಭಾಗವತದಲ್ಲಿ ಸರಸ್ವತಿ ನದಿಯ ಪ್ರವಾಹ ಹಾಗೂ ಸ್ಥಾನಪಲ್ಲಟಗೊಂಡ ವಿಚಾರವನ್ನು ವರ್ಣಿಸಲಾಗಿದೆ. ಪುರಾಣಗಳ ಪ್ರಕಾರ ಸರಸ್ವತಿ ನದಿ ಸ್ವರ್ಣಭೂಮಿಯಲ್ಲಿ ಹರಿಯುತ್ತಿತ್ತು. ಕಾಲಾಂತರದಲ್ಲಿ ಅದು ಸ್ವರ್ಣರಾಷ್ಟ್ರ, ನಂತರ ಸೌರಾಷ್ಟ್ರವೆಂದು ಕರೆಯಲ್ಪಟ್ಟಿತು. ಆ ಸಮಯದಲ್ಲಿ ಈ ಕ್ಷೇತ್ರ ಈಗಿನ ಮೊರವಾಡದವರೆಗೆ ಹಬ್ಬಿತ್ತು. ಸರಸ್ವತಿ ನದಿ ಈ ಭೂಮಿಯನ್ನು ಹಚ್ಚ ಹಸಿರಾಗಿಸಿತ್ತು. ಮಾತ್ರವಲ್ಲ, ಅದರ ಕಿನಾರೆಯಲ್ಲಿ ನಿತ್ಯವೂ ಪೂಜೆ ಪುರಸ್ಕಾರಗಳು ನಡೆಯುತ್ತಿದ್ದವು. ಆದರೆ ಸಮಯದ ಪ್ರವಾಹದಲ್ಲಿ ಈ ಸಮೃದ್ಧ ಭೂಮಿಯಲ್ಲಿ ಯವನರ ಪ್ರಭಾವವು ಹೆಚ್ಚತೊಡಗಿತು. ಇಲ್ಲಿನ ಜನರು ಯವನರ ಆಚಾರ ವಿಚಾರಗಳನ್ನು ತಾವು ಅನುಸರಿಸಿಕೊಳ್ಳತೊಡಗಿದರು. ಇದರಿಂದಾಗಿ ದುಃಖಗೊಂಡ ಸರಸ್ವತಿ ಈ ಭೂಮಿಯನ್ನು ಬಿಡಲು ಬ್ರಹ್ಮದೇವರಲ್ಲಿ ಅನುಮತಿ ಕೋರಿದಳು. ಬ್ರಹ್ಮದೇವನ ಅನುಮತಿ ಸಿಕ್ಕಿದ ನಂತರ ಸರಸ್ವತಿ ಸೌರಾಷ್ಟ್ರ ಹಾಗೂ ಮರವಾಡವನ್ನು ಬಿಟ್ಟಳು ಹಾಗೂ ಪ್ರಯಾಗದಲ್ಲಿ ಬಂದು ವಾಸಿಸತೊಡಗಿದಳು. ಸರಸ್ವತಿ ಆ ಜಾಗವನ್ನು ಬಿಟ್ಟ ನಂತರ ಆ ಸಮೃದ್ಧ ಸ್ಥಳವು ನಿಧಾನವಾಗಿ ಮರುಭೂಮಿಯಾಗಿ ಮಾರ್ಪಟ್ಟಿತೆಂದು ಹೇಳಲಾಗುತ್ತದೆ. ಆ ಮರುಭೂಮಿಯೇ ಈಗ ರಾಜಸ್ಥಾನವೆಂದು ಕರೆಯಲ್ಪಡುತ್ತದೆ. ಇತ್ತೀಚೆಗೆ ಜೈಸಲ್ಮೇರ್ ಜಿಲ್ಲೆಯ ಮೋಹನ್ಗಢ್ನಲ್ಲಿ ಬೋರ್ವೆಲ್ ಕೊರೆಯುತ್ತಿರುವಾಗ ಅಚಾನಕ್ಕಾಗಿ ಅಪಾರವಾದ ನೀರಿನ ಬುಗ್ಗೆ ಏಳತೊಡಗಿದವು. ನೀರಿನ ಒತ್ತಡ ಎಷ್ಟಿತ್ತೆಂದರೆ ಬೋರ್ವೆಲ್ ಕೊರೆಯುವ ಯಂತ್ರ ಕೂಡ ಅಲ್ಲಿಂದ ಮಾರುದೂರಕ್ಕೆ ಸರಿಯಿತು. ಈ ಘಟನೆಯ ನಂತರ ಮತ್ತೊಂದು ಬಾರಿ ಸರಸ್ವತಿ ನದಿಯ ಇರುವಿಕೆಯ ಬಗ್ಗೆ ಬಹಳಷ್ಟು ಚರ್ಚೆಗಳಾಗತೊಡಗಿದವು. ಇತಿಹಾಸ ಮತ್ತು ಭೂಗರ್ಭದ ಅಧ್ಯಯನದ ಪ್ರಕಾರ ಸರಸ್ವತಿ ನದಿಯ ಮಾರ್ಗವು ರಾಜಸ್ಥಾನ ಹಾಗೂ ಸೌರಾಷ್ಟ್ರದ ಮೂಲಕ ಸಾಗುತ್ತಿತ್ತು. ಈಗ ಪ್ರಶ್ನೆ ಏನೆಂದರೆ, ಆ ನೀರು ಪ್ರಾಚೀನ ನದಿ ಸರಸ್ವತಿಯದ್ದೇ ಆಗಿರಬಹುದೇ ಅಥವಾ ಅದೊಂದು ಕೇವಲ ಪ್ರಾಕೃತಿಕ ಘಟನೆಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟಿನ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಋಗ್ವೇದದಲ್ಲಿ ಸರಸ್ವತಿ ನದಿಯನ್ನು ಅನ್ವಕ್ವತಿಯ ರೂಪದಲ್ಲಿ ವರ್ಣಿಸಲಾಗಿದೆ. ಅವಳು ಸಮೃದ್ಧಿ ಹಾಗೂ ಜಲದೇವಿಯ ರೂಪದಲ್ಲಿ ಪೂಜನೀಯವಾಗಿದ್ದಳು. ಈ ನದಿಯನ್ನು ವೈದಿಕ ಕಾಲದಲ್ಲಿ ಪವಿತ್ರ ನದಿಗಳಲ್ಲೊಂದೆಂದು ನಂಬಲಾಗಿತ್ತು. ಸರಸ್ವತಿ ನದಿ ಯಮುನೆಯ ಪೂರ್ವದಲ್ಲಿ ಹಾಗೂ ಸಟ್ಲೆಜ್ನ ಪಶ್ಚಿಮದಲ್ಲಿ ಪ್ರವಹಿಸುತ್ತಿದ್ದಳು. ಮಹಾಭಾರತದಲ್ಲಿ ಈ ನದಿಯನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತಿದ್ದರು. ಪ್ಲೌ, ವೇದಸ್ಮತಿ ಮತ್ತು ವೇದವತಿ. ತಾಂಡ್ಯ ಮತ್ತು ಜೈಮಿನಿ ಬ್ರಾಹ್ಮಣರ ಪ್ರಕಾರ ಸರಸ್ವತಿ ನದಿ ಕಾಲಾಂತರದಲ್ಲಿ ಮರುಭೂಮಿಯಲ್ಲಿ ಇಂಗಿ ಹೋಗಿದ್ದಳು. ಮಹಾಭಾರತದಲ್ಲಿ ಇದರ ಉಲ್ಲೇಖ ವಿನಾ ಎಂಬ ಹೆಸರಿನ ಜಾಗದಲ್ಲಿ ಕಣ್ಮರೆಯಾಗಿದ್ದಳೆಂದಿದೆ. ಮಹಾಭಾರತದ ವಿವರಣೆಯ ಪ್ರಕಾರ ಭಗವಾನ್ ಬಲರಾಮರು ದ್ವಾರಕೆಯಿಂದ ಮಥುರಾದವರೆಗಿನ ತಮ್ಮ ಪ್ರಯಾಣವನ್ನು ಇದೇ ಸರಸ್ವತಿ ನದಿಯ ಮೂಲಕ ಪಯಣಿಸಿದ್ದರಂತೆ. ಇದೇ ನದಿಯಲ್ಲಿ ಯಾದವರ ಮೃತ ಶರೀರಗಳನ್ನು ಬಿಡಲಾಗಿತ್ತು. ಇದು ಅದನ್ನು ಧಾರ್ಮಿಕ ಮತ್ತು ಐತಿಹಾಸಿಕ ದೃಷ್ಟಿಯಿಂದ ಮತ್ತಷ್ಟು ಮಹತ್ವಪೂರ್ಣವನ್ನಾಗಿಸುತ್ತದೆ. ಇದರೊಂದಿಗೆ ವೈದಿಕ ಕಾಲದಲ್ಲಿ ಇನ್ನೊಂದು ನದಿಯ ಉಲ್ಲೇಖವೂ ಇದೆ, ಅದೇ ದೃಷದ್ವತಿ ನದಿ. ಇದು ಸರಸ್ವತಿಯ ಸಹಾಯಕ ನದಿಯಾಗಿತ್ತು. ಪ್ರಾಚೀನ ಕಾಲದಲ್ಲಿ ಸರಸ್ವತಿ ನದಿ ಹರಿಯಾಣದ ಮೂಲಕ ಹರಿಯುತ್ತಿತ್ತು ಹಾಗೂ ವೈದಿಕ ಕಾಲದ ಸಭ್ಯತೆಯ ಆಧಾರವಾಗಿತ್ತು. ಸಮಯದೊಂದಿಗೆ ಭೂಮಿಯಲ್ಲಾದ ಭೀಕರ ಭೂಕಂಪನದಿಂದಾಗಿ ಹರಿಯಾಣದ ನೆಲದೊಳಗಿನಿಂದ ಬೆಟ್ಟಗಳು ಎದ್ದು ನಿಂತಾಗ ನದಿಗಳ ಹರಿವಿಕೆಯಲ್ಲಿ ಬಹಳ ಬದಲಾವಣೆಗಳು ಕಂಡುಬಂದವು. ಇದರಿಂದಾಗಿ ದೃಷದ್ವತಿ ನದಿ, ಸರಸ್ವತಿಯ ಸಹಾಯಕ ನದಿ, ತನ್ನ ದಿಕ್ಕನ್ನು ಬದಲಿಸಿದಳು. ಅದೇ ದೃಷದ್ವತಿ ನದಿ ಕಾಲ ಕಳೆದಂತೆ ಈಗ ಯಮುನಾ ನದಿ ಎಂದು ಕರೆಯಲ್ಪಡುತ್ತದೆ. ಯಮುನೆ ಮತ್ತು ಸರಸ್ವತಿ ಕೂಡಿ ಹರಿಯಲಾರಂಭಿಸಿದರು. ಇದೇ ಮಿಲನದ ಕಾರಣದಿಂದ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಅದೃಶ್ಯ ಸರಸ್ವತಿ ನದಿಗಳ ಸಂಗಮವು ಪವಿತ್ರ ತ್ರಿವೇಣಿ ಸಂಗಮವೆಂದು ಕರೆಯಲ್ಪಟ್ಟಿತು. ಮಹರ್ಷಿ ವೇದವ್ಯಾಸರು ಈ ಸ್ಥಾನಕ್ಕೆ ತೀರ್ಥರಾಜ ಪ್ರಯಾಗವೆಂಬ ನಾಮಕರಣ ಮಾಡಿದರು. ಅದು ಈಗಲೂ ಭಾರತದ ಪ್ರಮುಖ ತೀರ್ಥಸ್ಥಳವೆಂದು ನಂಬಲಾಗುತ್ತದೆ. ಯಾವುದೇ ವೈದಿಕ ಗ್ರಂಥಗಳಲ್ಲಾಗಲಿ, ಮಹಾಕಾವ್ಯಗಳಲ್ಲಾಗಲಿ, ಪುರಾಣಗಳಲ್ಲಾಗಲಿ, ಧರ್ಮಶಾಸ್ತ್ರಗಳಲ್ಲಾಗಲಿ ಕುಂಭಮೇಳದ ಉಲ್ಲೇಖ ಸಿಗಲಾರದು. ಆದರೆ ಐತಿಹಾಸಿಕ ಪುಸ್ತಕಗಳಲ್ಲಿ ಇದನ್ನು ಮಾಘಮೇಳ ಅಥವಾ ಪ್ರಯಾಗ ಸ್ನಾನದ ಹೆಸರಿನಿಂದ ಕರೆಯಲ್ಪಡುತ್ತದೆ. ಕುಂಭಮೇಳದಲ್ಲಿ ಶಾಹಿ ಸ್ನಾನದ ವಿಶೇಷ ಮಹತ್ವವಿದೆ. ಹಿಂದೂಗಳ ಪ್ರಕಾರ ಪವಿತ್ರ ನದಿಗಳ ಸ್ನಾನ ಅತ್ಯಂತ ಮಹತ್ವಪೂರ್ಣವೆಂದು ಹೇಳಲಾಗಿದೆ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಕುಂಭಮೇಳದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.